Jungle. Audio Jungle.
ಬೆಂಗಳೂರಿನಲ್ಲಿ ಡೆಂಗ್ಯೂ ಹಾವಳಿ ಹೆಚ್ಚಾಗಿದ್ದ ಕಾರಣ ಬೆಂಗಳೂರಿನಲ್ಲಿ ಹಾಗೂ ರಾಜ್ಯಕ್ಕೆ ಒಂದು ಸವಾಲಾಗಿ ಪರಿಣಮಿಸಿತು. ಹೀಗಾಗಿ ಬಿ ಎಂ ಪಿ ಆರೋಗ್ಯ ಆಯುಕ್ತರು ಒಂದು ಯೋಜನೆಯನ್ನು ರೂಪಿಸಿ ಸಾಮಾಜಿಕ ಜಾಲತಾಣದಲ್ಲಿ ಯಾರು ಅತಿ ಹೆಚ್ಚಿನದಾಗಿ ಶೇರು, ಲೈಕ್ಸು, ಸಬ್ಸ್ಕ್ರಿಪ್ಷನ್ನು ಯಾರ ಪೇಜಲ್ಲಿ ಆಗುತ್ತೋ ಅವರಿಗೆ ಒಂದು ವಿಶೇಷವಾದಂಥ ಕೊಡುಗೆಯನ್ನು ನೀಡುವುದಾಗಿ ಘೋಷಣೆ ಮಾಡಿದರು. ಹೀಗಾಗಿ ಇವತ್ತು ಕೊರೋನಾ ಡೆಂಗ್ಯೂ ಕೊರೋ ಡೆಂಗ್ಯೂ ವಾರಿಯರ್ಸ್ಗೆ ಒಂದು ವಿಶೇಷವಾದಂತಹ ಆ, ಸನ್ಮಾನವನ್ನು ಸಹ ಮಾಡಲಾಯಿತು. ಈ ಬಗ್ಗೆ ಆರೋಗ್ಯ ಆಯುಕ್ತರಾದಂತಹ ಸೂರಳ್ಕರ್ ಅವರು ಈ ಒಂದು ಯಾರಲ್ಲಿ ಹೆಚ್ಚು ಆ, ಅರಿವನ್ನು ಮೂಡಿಸಿದರೋ ಡೆಂಗ್ಯೂ ಬಗ್ಗೆ ಅವರಿಗೆ ಪ್ರಶಸ್ತಿ ಹಾಗೂ ನಗದು ಬಹುಮಾನವನ್ನು ಸಹ ನೀಡಿದರು.
ಅಂದರೆ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಕಂಟೆಂಟ್ ಕ್ರಿಯೇಟ್ ಮಾಡಿದ್ದಾರೆ, ಸೋಷಿಯಲ್ ಮೀಡಿಯಲ್ಲಿ ಶೇರ್ ಮಾಡಿದ್ದಾರೆ. ಮತ್ತು ಏನು ನಾವು ಟೋಟಲ್ ಸ್ಪಾನ್ಸರ್ಶಿಪ್ ಅಮೌಂಟ್ ಏನು around one to one point five lakh ಏನು ರೇಸ್ ಮಾಡಿದ್ದೀವಿ, ಆ ಒನ್ ಪಾಯಿಂಟ್ ಫೈವ್ ಲ್ಯಾಕ್ ಅಮೌಂಟಲ್ಲಿ ಈ ಕಂಟೆಂಟ್ ಏನು ಕ್ರಿಯೇಟ್ ಆಗಿತ್ತು ಅದಕ್ಕೆ ಐವತ್ತು ಎಂಟು ಲಕ್ಷ ಮೇಲ್ಪಟ್ಟು ವ್ಯೂಸ್ ಬಂದಿದ್ದಾವೆ ಆ್ಯಂಡ್ ಒಂದು ನಾಲ್ಕು ಲಕ್ಷ ಮೇಲ್ಪಟ್ಟು ಲೈಕ್ಸ್ ಬಂದಿದ್ದಾವೆ. ಸೊ ಅದು ಈ ಕಂಟೆಂಟ್ ನಿಜವಾಗ್ಲೂ ಚೆನ್ನಾಗಿ ವೈರಲ್ ಆಗಿ ಮೆಸೇಜ್ ಮ್ಯಾಕ್ಸಿಮಮ್ ಜನರ ತನಕ ಮುಟ್ಟಿದೆ ಅಂತ ನನ್ನ ಅನಿಸಿಕೆ. ವಾರಿಯರ್ಸ್ ಅಂತಾನೆ ಒಂದು ಪ್ರೋಗ್ರಾಮ್ ಮಾಡಿರೋದಿತ್ತು. ತಮಗೆ ಗೊತ್ತಿರ್ಬೋದು, ಇದೇ ಥರದ ಪ್ರೋಗ್ರಾಮ್ ಒಂದು ನಾವು ನಮ್ಮ ಕಾನ್ಸ್ಟಿಟ್ಯೂಷನಲ್ ಅವೇರ್ನೆಸ್ ಬಗ್ಗೆ ಕೂಡ ಮಾಡಿದ್ದೀವಿ. ಇನ್ನು ಈ ಅನಿಮಲ್ ವೆಲ್ಫೇರ್ ರಿಲೇಟೆಡ್ ಏನು ಅವೇರ್ನೆಸ್ ಮಾಡಬೇಕಾಗಿದೆ, ಅಲ್ಲಿ ಅಲ್ಲಿ ಕೂಡ ಇದೇ ಥರದ್ದು ಸ್ವಲ್ಪ ಡಿಫ್ರೆಂಟ್ ಫಾರ್ಮಲ್ಲಿ ನಾವು ಪ್ರೋಗ್ರಾಮ್ ಮಾಡ್ತೀವಿ. ಲ್ಯಾಕ್ಸ್ ಎಸ್, ಒಬ್ಬರಿಗೆ.
ಒಬ್ಬರಿಗೆ.
ಆ video itself has got around three point two million views. ಮೂಡಿಸೋದ್ರ ಜೊತೆಗೆ ನಮ್ಮ ಫೀಲ್ಡ್ ಟೀಮ್ ಈಗ ಇವತ್ತು ಎಲ್ಲ ಇಲ್ಲೇ ಇದ್ರವರು, ಅವ್ರಿಗೆ ಹೇಳಿದ್ದೀವಿ ಕಿ ನಿಮ್ಮ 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 ಏರಿಯಲ್ಲಿ ನೀವು ಜನರಲ್ ಪಬ್ಲಿಕ್ಗೆ ಜೊತೆಗೆ ತಗೊಂಡು ಯಾವ ಥರದ್ದು ನಾವು ಅವೇರ್ನೆಸ್ ಆಗಲಿ, ಆ್ಯಕ್ಚುಲ್ ಆನ್ ಗ್ರೌಂಡ್ ಇಂಟರ್ವೆನ್ಷನ್ ಆಗಲಿ ಮಾಡಲಿಕ್ಕೆ ಸಾಧ್ಯ ಇದೆ, ಸೊ that ನಮ್ಮ ಸರ್ವೇಲೆನ್ಸ್ ಇಂಪ್ರೂವ್ ಆಗುತ್ತದೆ. ಸರ್ವೇಲೆನ್ಸ್ ಇಂಪ್ರೂವ್ ಆಗೋದ್ರ ಜೊತೆಗೆ ಈ ಡಿಸೀಸ್ ಕಂಟ್ರೋಲ್ ಮಾಡಿ ನಮ್ಮ ಏನು ಫೀಲ್ಡ್ ಇನ್ಸ್ಟಿಟ್ಯೂಟ್ಸ್ ಇದೆ, ಆ ಫೀಲ್ಡ್ ಇನ್ಸ್ಟಿಟ್ಯೂಟ್ಸಿಂದಾನೇ ಮ್ಯಾಕ್ಸಿಮಮ್ ಟ್ರೀಟ್ಮೆಂಟ್ ಕೊಡೋಕ್ಕೆ ಹೇಗೆ ಸಾಧ್ಯ ಇದೆ, ಅದರದ್ದು ನಾವು ಎಲ್ಲರೂ ಪ್ರಯತ್ನ ಮಾಡ್ತೀವಿ.